ಬಿಜೆಪಿ ವಿರುದ್ಧ ಸಿಎಂ ಸಿದ್ದರಾಮಯ್ಯ ವಾಗ್ದಾಳಿ ನಡೆಸಿದ್ದಾರೆ. ಬಿಜೆಪಿ MLC ರವಿಕುಮಾರ್ ಕಲಬುರಗಿ ಡಿಸಿ ಪಾಕಿಸ್ತಾನದಿಂದ ಬಂದಿದ್ದು ಅಂತ ಹೇಳಿಕೆ ನೀಡ್ತಾರೆ. ಅದಕ್ಕೆ ಬಿಜೆಪಿ ಕಾರ್ಯಕರ್ತರು ಚಪ್ಪಾಳೆ ಹೊಡಿತಾರೆ. ಬಿಜೆಪಿಗರು ಯಾವುದರಲ್ಲೂ ಸಿಕ್ಕಿ ಹಾಕಿಕೊಳ್ಳಲ್ಲ. ಹಿಂದುಳಿದ ವರ್ಗಗಳ ಜನರನ್ನ ಸಿಕ್ಕಿಸ್ತಾರೆ. ಬಿಜೆಪಿಗರು ಮೋಸ್ಟ್ ಕರಪ್ಟ್ ಪೀಪಲ್ಸ್. ದೇಶದಲ್ಲಿ ಭ್ರಷ್ಟಾಚಾರ ಬರೋದಕ್ಕೆ ಬಿಜೆಪಿ ಕಾರಣ. ಬಿಜೆಪಿ ಅಧಿಕಾರಕ್ಕೆ ಬರೋವರೆಗೆ ಭ್ರಷ್ಟಾಚಾರವೇ ಇರಲಿಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಬಿಜೆಪಿ ವಿರುದ್ಧ ಕಿಡಿಕಾರಿದ್ರು. ಕಲಬುರಗಿ ಡಿಸಿ ಬಗ್ಗೆ MLC ರವಿಕುಮಾರ್ ವಿವಾದಾತ್ಮಕ ಹೇಳಿಕೆ ವಿಚಾರವಾಗಿ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಕಿಡಿಕಾರಿದ್ದಾರೆ. ಬಿಜೆಪಿಯವರಿಗೆ ತಲೆ ಕೆಟ್ಟಿದ್ಯೋ, ಅನುಭವದ ಕೊರತೆ ಇದೆಯೋ, ಶಾಲಾ ಮಕ್ಕಳ ರೀತಿ ಮಾತಾಡ್ತಾರೆ. ಅಧಿಕಾರ ಕಳೆದುಕೊಂಡು ಬಿಜೆಪಿಗರು ನೀರಿನಿಂದ ಹೊರಬಿದ್ದ ಮೀನಿನ ಹಾಗೆ ಆಗಿದ್ದಾರೆ. ಬಿಜೆಪಿಗರು ಬೇಕಿಲ್ಲದ ವಿಚಾರಗಳ ಬಗ್ಗೆ ಮಾತಾಡ್ತಾ ಇರ್ತಾರೆ ಅಂತ ಕಿಡಿಕಾರಿದ್ರು. ರಾಮನಗರ ಹೆಸರು ಬದಲಿಸಿದ್ದಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಕ್ರೋಶ ಹೊರಹಾಕಿದ್ದಾರೆ. ರಿಯಲ್ ಎಸ್ಟೇಟ್ಗೆ ಹೆಸರು ಬದಲಾವಣೆ ಮಾಡಲಾಗಿದೆಯಾ ಅಂತ ಪ್ರಶ್ನಿಸಿದ್ದಾರೆ. ಸಚಿವರು ಹೇಳಿದ್ದಂತೆ ತಕ್ಷಣ ಹೆಸರು ಬದಲಾಯಿಸ್ತಾರಾ? ಹಾಗಾದ್ರೆ ನಾಳೆ ಶಿವಮೊಗ್ಗ ಹೆಸರು ಬದಲಿಸಿ ಅಂತ ಸಲಹೆ ಕೊಟ್ರೆ ತಕ್ಷಣ ಹೆಸರನ್ನ ಬದಲಾವಣೆ ಮಾಡಿಬಿಡ್ತಾರಾ? ನಾಳೆ ಯಾರ್ಯಾರು ಹೇಳ್ತಾರೆ ಅಂತ ಚೇಂಜ್ ಮಾಡ್ತೀರಾ? ರಾಮನಗರ ಹೆಸರು ಬದಲಾವಣೆ ಅಭಿವೃದ್ಧಿಗಾಗಿಯಾ, ರಿಯಲ್ ಎಸ್ಟೇಟ್ ರಿಯಲ್ ಎಸ್ಟೇಟ್ಕಾ ಅಂತ ಸರ್ಕಾರದ ವಿರುದ್ಧ ವಿಜಯೇಂದ್ರ ಕಿಡಿಕಾರಿದ್ದಾರೆ. ರಾಜ್ಯ ಸರ್ಕಾರದ ಎರಡು ವರ್ಷದ ಸಾಧನೆ ಶೂನ್ಯ ಎಂಬ ಬಿಜೆಪಿ ಆರೋಪಕ್ಕೆ ಸಚಿವ ಎಂಸಿ ಸುಧಾಕರ್ ತಿರುಗೇಟು ನೀಡಿದ್ದಾರೆ. ಅಂಗೈಯಲ್ಲಿ ಭೂಮಂಡಲ ಇದೆ ಅಂತ ಹೇಳಿದ್ರು, ಈಗ ಎಲ್ಲಿದೆ ಭೂಮಂಡಲ ಅಂತ ಪ್ರಶ್ನೆ ಮಾಡ್ತಾರೆ. ಇದು ವಿಪಕ್ಷ ನಾಯಕರ ಗುಣ, ಏನೂ ಮಾಡೋಕ್ಕಾಗಲ್ಲ. ಕಾಮಾಲೆ ಕಣ್ಣಿನಿಂದ ಕಾಣೋರಿಗೆ ಏನೂ ಮಾಡೋದಕ್ಕಾಗಲ್ಲ. ಕಾಂಗ್ರೆಸ್ ಗ್ಯಾರಂಟಿಗಳು ಎಲ್ಲಾ ಜನರಿಗೆ ತಲುಪಿದೆ. ರೈತರಿಗೆ ಭ್ರಷ್ಟಾಚಾರವಿಲ್ಲದೆ ಸಾಕಷ್ಟು ಕೆಲಸಗಳು ಮಾಡಿಕೊಡ್ಲಾಗಿದೆ ಅಂತ ಸಚಿವ ಎಂಸಿ ಸುಧಾಕರ್ ತಿಳಿಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.